ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಸಮಸ್ತ ತಾಲೂಕಿನ ಸರ್ಕಾರಿ ನೌಕರರಿಗೆ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನಿರ್ದೇಶಕರಾಗಿರ್ತಕ್ಕಂಥ ಎಲ್ಲ ನಮ್ಮ ನಿರ್ದೇಶಕ ಮಿತ್ರರಿಗೂ ನಾನು ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ ಈ ಕ್ಷಣದಲ್ಲಿ. ಅದೇ ರೀತಿ ನನ್ನ ಜೊತೆಯಲ್ಲಿ ಇವಾಗ ವಿನ್ ಆಗಿರ್ತಕ್ಕಂಥವ್ರಿಗೂ ಕಂಗ್ರಾಚುಲೇಷನ್ಸ್ ಹೇಳ್ತಾ ಇದ್ದೀನಿ. ನಾನು ಯಾರನ್ನೂ ವಿಮರ್ಶೆ ಮಾಡಕ್ ಹೋಗೋದಿಲ್ಲ. ನಾನೇನೋ ಒಂದು ತೋರಿಸ್ತೀನಿ. ಈ 5 ವರ್ಷದಲ್ಲಿ ನಾನೇನೋ ತೋರಿಸ್ತೀನಿ. ಯಾರನ್ನೂ ವಿಮರ್ಶೆ ಮಾಡಿಲ್ಲ, ಇನ್ನು ಮುಂದೇನೂ ನಾನು ಮಾಡೋಕ್ ಹೋಗಲ್ಲ. ನಾನು ಕೆಲಸದಲ್ಲಿ ತೋರಿಸ್ತೀನಿ. Thank you, thank you very much.
ಅಮ್ಮ, ಬರ್ರಿ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಸಮಸ್ತ ತಾಲೂಕಿನ ಸರ್ಕಾರಿ ನೌಕರರಿಗೆ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನಿರ್ದೇಶಕರಾಗಿರ್ತಕ್ಕಂಥ ಎಲ್ಲ ನಮ್ಮ ನಿರ್ದೇಶಕ ಮಿತ್ರರಿಗೂ ನಾನು ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ ಈ ಕ್ಷಣದಲ್ಲಿ. ಅದೇ ರೀತಿ ನನ್ನ ಜೊತೆಯಲ್ಲಿ ಇವಾಗ ವಿನ್ ಆಗಿರ್ತಕ್ಕಂಥವ್ರಿಗೂ ಕಂಗ್ರಾಚುಲೇಷನ್ಸ್ ಹೇಳ್ತಾ ಇದ್ದೀನಿ. ನಾನು ಯಾರನ್ನೂ ವಿಮರ್ಶೆ ಮಾಡಕ್ ಹೋಗೋದಿಲ್ಲ. ನಾನೇನೋ ಒಂದು ತೋರಿಸ್ತೀನಿ. ಈ 5 ವರ್ಷದಲ್ಲಿ ನಾನೇನೋ ತೋರಿಸ್ತೀನಿ. ಯಾರನ್ನೂ ವಿಮರ್ಶೆ ಮಾಡಿಲ್ಲ, ಇನ್ನು ಮುಂದೇನೂ ನಾನು ಮಾಡೋಕ್ ಹೋಗಲ್ಲ. ನಾನು ಕೆಲಸದಲ್ಲಿ ತೋರಿಸ್ತೀನಿ. Thank you, thank you very much.
ಅಮ್ಮ, ಬರ್ರಿ.